ಸಂಜೆ ಟೀ ಕಾಫಿ ಟೈಮ್ಗೆ ಕ್ರಿಸ್ಪಿಯಾಗಿ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸ್ದಾಗ ನೀವು ಈ ರೆಸಿಪಿನ ಖಂಡಿತ ಮಾಡ್ಕೋಬೋದು. ಬೇಡ ಅಂತ ಅಂದ್ಕೊಳ್ಳೋವಂಥ ತರಕಾರಿಲಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಆಗುವಂಥ ಕಬಾಬ್ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಸ್, ಇವತ್ತು ನಾನು ಗೋಬಿ ಅಂದರೆ ಡ್ರೈ ಗೋಬಿ ಹೇಗೆ ಮಾಡೋದು ಅನ್ನೋಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಪಾತ್ರೆನ ನೀರು ಬಿಸಿಗೆ ಇಟ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಮುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ದಪ್ಪ ದಪ್ಪದಾಗಿ ಕೈಯಲ್ಲೇ ಮುರ್ಕೊಂಡಿರೋದು. ಇದನ್ನು ಹೂಕೋಸನ್ನು ಹಾಕಿ ಒಂದು ಸ್ವಲ್ಪ ಅರಿಶಿನ ಹಾಗೆಯೇ ಸ್ವಲ್ಪ ಉಪ್ಪಿನೊಟ್ಟಿಗೆ ಇದನ್ನೊಂದು ನಾಲ್ಕರಿಂದ ಐದು ನಿಮಿಷ ಕುಕ್ ಮಾಡ್ಕೋಬೇಕು. ಸೊ ಇದರಲ್ಲಿರುವಂಥ ಪ್ರಿಸರ್ವೇಟಿವ್ಸ್ ಆಗಿರ್ಬೋದು, ಹಾಗೆಯೇ ಏನಾದರೂ ಹುಳ ಇದ್ದರೆ ಆಚೆ ಬರುತ್ತೆ ಅಂತ ಹೇಳಿ. ಸೊ ಇವಾಗ ಡ್ರೈ ಗೋಬಿಗೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಒನ್ ಟೇಬಲ್ ಚಮಚದಷ್ಟು ಮೈದಾ ಹಿಟ್ಟು, ಒನ್ ಟೇಬಲ್ ಚಮಚದಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಎರಡು ಈಕ್ವಲ್ ಕ್ವಾಂಟಿಟಿನಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಚಮಚದಷ್ಟು ಅಕ್ಕಿ ಹಿಟ್ಟು ಕ್ರಿಸ್ಪಿನೆಸ್ಗೋಸ್ಕರ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಇವಾಗ ಬೇಯಿಸ್ಕೊಳ್ಳೋಕೆ ಆಲ್ರೆಡಿ ಹಾಕಿರ್ತೀವಿ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಚ್ಕಾರದ ಪುಡಿ ನಾನಿಲ್ಲಿ ಒನ್ ಟೇಬಲ್ ಚಮಚದಷ್ಟು ಅಚ್ಕಾರದ ಪುಡಿ, ಅರ್ಧ ಟೇಬಲ್ ಚಮಚದಷ್ಟು ಗರಂ ಮಸಾಲ ಪೌಡರ್ ಯೂಸ್ ಮಾಡಿದ್ದೀನಿ. ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ದೊಡ್ಡ ಟೇಬಲ್ ಚಮಚದಷ್ಟು ಅಥವಾ ಎರಡು ಟೀ ಸ್ಪೂನಷ್ಟು ಮೊಸರನ್ನ ಹಾಕ್ಕೋಬೇಕು. ಹಾಗೆ ಒಂದು ಅರ್ಧ ನಿಂಬೆಹಣ್ಣು. ಮೊಸರು ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಕಂಬೈನ್ ಪರ್ಪಸ್ಗೆ ಹಾಗೆಯೇ ಫ್ಲೇವರ್ಗೋಸ್ಕರ ಯೂಸ್ ಮಾಡಿದ್ದೀನಿ. ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡಿಕೊಂಡು ಬರೀ ಇಂಗ್ರೀಡಿಯೆಂಟ್ಸ್ನೇ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಗಟ್ಟಿಯಾದಂತಹ ಬ್ಯಾಟರ್ ರೆಡಿ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂದ್ರೂ ಕೋಟಿಂಗ್ ಕರೆಕ್ಟಾಗಿ ಇರಲ್ಲ. ಸೊ ಅದಕ್ಕೆ ಆದಷ್ಟು ಗಟ್ಟಿ ಬ್ಯಾಟರ್ ರೆಡಿ ಮಾಡ್ಕೊಳ್ಳಿ. ಸೊ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ನಾವು ಹಾಕಿರೋಂಥ ಇಂಗ್ರೀಡಿಯೆಂಟ್ಸು ಪೌಡರ್ಸು ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೆ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಬಾಯ್ಲ್ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಹೂಕೋಸು, ಅದನ್ನು ಕೂಡ ಹಾಕ್ಕೋಬೋದು. ತುಂಬ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಸೊ ಇದಕ್ಕೆ ಬರೀ ಹೂಕೋಸಲ್ಲೇ ಮಾಡ್ಕೋಬೋದಾ ಅಂದರೆ ಇಲ್ಲ, ಪನ್ನೀರ್, ಮಶ್ರೂಮ್ ಅದರಲ್ಲೆಲ್ಲ ಸೇಮ್ ರೆಸಿಪಿನ ನೀವು ಮಾಡ್ಕೋಬೋದು. ಬಟ್ ಬೇಸ್ ಏನಿರುತ್ತೆ ಅದನ್ನು ನೀವು ಚೇಂಜ್ ಮಾಡ್ಕೋಬೋದು. ಕ್ಯಾಪ್ಸಿಕಮ್ ಹಾಕ್ಕೋಬೋದು, ಪನ್ನೀರ್ ಹಾಕ್ಕೋಬೋದು. ಅದನ್ನು ಡೀಪ್ ಫ್ರೈ ಮಾಡೋ ಬದಲು ತವಾ ಫ್ರೈ ಕೂಡ ಮಾಡ್ಕೋಬೋದು ಈ ಥರ. ಇವಾಗ ನೋಡಿ, ನಾನು ಒಂದು ನಾಲ್ಕರಿಂದ ಐದು ನಿಮಿಷ ನಾನು ಈ ಹೂಕೋಸನ್ನು ಬಾಯ್ಲ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ನೀರನ್ನು ಬಸಿದು ಬರೀ ಹೂಕೋಸುಗಳನ್ನ ನಾನು ಮಾಡಿಟ್ಕೊಂಡಿರೋಂಥ ಬ್ಯಾಟರ್ ಒಟ್ಟಿಗೆ ಮಿಕ್ಸ್ ಮಾಡಿ ತುಂಬ ಡೆಲಿಕೇಟಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಈಗ ಆಲ್ರೆಡಿ ಅದು ಬಾಯ್ಲ್ ಆಗಿರೋದ್ರಿಂದ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಡೆಲಿಟಿ ಡೆಲಿಕೇಟಾಗೆ ಮಾಡ್ಕೋಬೇಕು. ಸೊ ಇವಾಗ ನಾನು ಹಾಕಿರೋಂಥ ಹೂಕೋಸುಗಳಿಗೆ ಮಸಾಲೆ ಎಲ್ಲ ಒಂದು ಲೇಯರ್ ಕೋಟ್ ಆಗೋ ಥರ ಮಾಡಿಕೊಂಡು ಸ್ವಲ್ಪ ಹೊತ್ತು ಇದನ್ನು ಒಂದು ಐದು ನಿಮಿಷ ರೆಸ್ಟ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಕರ್ಬೇವಿನ ಫ್ಲೇವರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಐದಾರು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರು ಕಟ್ ಮಾಡಿ ಉದ್ದುದ್ದಕ್ಕೆ ಸೀಳಿಟ್ಕೊಂಡಿರೋಂಥ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಕೂಡ ಬಳಸ್ಬೋದು. ಹಾಗೆ ಬಿಳಿ ಎಳ್ಳು ಕೂಡ ಹಾಕೋಬೋದು. ಸೇಮ್ ನೀವು ನಾನ್ ವೆಜ್ಜಲ್ಲಿ ಹೇಗೆ ಕಬಾಬ್ ಮಾಡ್ತೀರಾ ಅದೇ ಥರ ಮಾಡ್ಕೋಬೋದು. ಸೊ ನೋಡಿ, ಇವಾಗ ಎಣ್ಣೆ ಹದವಾಗಿ ಕಾದಿದೆ. ಕಾದಿರೋಂಥ ಎಣ್ಣೆಗೆ ಒಂದೊಂದೇ ಗೋಬಿ ಪೀಸಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕು. ಸೊ ನೀವು ಇದನ್ನು ರೋಲ್ ಥರ ಮಾಡ್ಕೋತೀವಿ ಅಂದರೆ ಶಾಲೋ ಫ್ರೈ ಮಾಡ್ಕೊಂಡು ರೋಲ್ ಮಾಡ್ಕೋಬೋದು. ಸೊ ಡ್ರೈ ಗೋಬಿ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರಬೇಕು ಅಂದರೆ ನೀವು ಈ ಥರ ಮಾಡ್ಕೊಳ್ಳಿ. ಹಾಗೆ ನೀವು ಇದು ಡ್ರೈ ಗೋಬಿ ಮಾಡಿದ್ಮೇಲೆ ಮಂಚೂರಿಯನ್ ಕೂಡ ಮಾಡ್ಕೋಬೋದು ಲಾಸ್ಟಲ್ಲಿ. ಇನ್ ಕೇಸ್ ಬೇಕು ಸಾಸಿ ಸಾಸಿಯಾಗಿ ಅಂದರೆ ಮಂಚೂರಿಯನ್ ಥರನೂ ಮಾಡ್ಕೋಬೋದು. ನಾನಿವತ್ತು ತೋರಿಸ್ತಾ ಇರೋದು ಜಸ್ಟ್ ಡೈ ಡ್ರೈ ಗೋಬಿ ಅಷ್ಟೇ. ನಿಮಗೇನಾದರೂ ಗೋಬಿ ಮಂಚೂರಿಗಳ ರೆಸಿಪಿ ಬೇಕು ಅಂದರೆ ವೆರೈಟೀಸ್ ಆಫ್ ಗೋಬಿ ಮಂಚೂರಿ ರೆಸಿಪಿಗಳು ಅಂದರೆ ಮಂಚೂರಿಯನ್ ರೆಸಿಪಿಗಳು ನನ್ನ ಚಾನಲಲ್ಲಿದೆ, ನೀವು ಚೆಕ್ ಮಾಡ್ಬೋದು. ಸೊ ನೋಡ್ಬೋದು ಇವಾಗ ಇದು ಜಾಸ್ತಿ ಕ್ರಿಸ್ಪ್ ಆಗೋಕ್ಕೆ ಟೈಮ್ ತಗೊಳುತ್ತೆ, ತುಂಬ ಬೇಗ ಆಗಲ್ಲ ಇದು, ಜಾಸ್ತಿ ಟೈಮೇ ತಗೊಳುತ್ತೆ ಅಂತ ಹೇಳ್ಬೋದು. ಇದು ಎಷ್ಟು ನಿಧಾನವಾಗಿ ನೀವು ಕುಕ್ ಮಾಡ್ಕೋತೀರೋ ಅಷ್ಟೇ ಕ್ರಿಸ್ಪಿನೆಸ್ ಇರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ, ಊಟದ ಜೊತೆ ಕೂಡ ನೀವು ನೆಂಚ್ಕೋಬೋದು. ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.